ವೀಕ್ಷಕರೇ ನಮಸ್ಕಾರ. ಕನ್ನಡ ಹ್ಯಾಂಡ್ ರೈಟಿಂಗ್ ತುಂಬ ಬರೆಯೋದು ಕಷ್ಟ ಅಂತ ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಆದರೆ ಕನ್ನಡ ಹ್ಯಾಂಡ್ ರೈಟಿಂಗ್ ಕೂಡ ಹೇಗೆ ಚೆನ್ನಾಗಿ ಬರೀಬಹುದು ಅನ್ನೋದಕ್ಕೆ ನಾನು ಅನೇಕ ವಿಡಿಯೋಗಳನ್ನು ಮಾಡಿದ್ದೀನಿ. ಸುಮ್ಮನೆ ಜ್ಞಾಪಿಸ್ತೀನಿ. ಸೊನ್ನೆಯನ್ನು ದುಂಡಗೆ ಬರೆಯೋದ್ರಿಂದ ಕನ್ನಡ ವರ್ಣಮಾಲೆಯ 12 ಅಕ್ಷರಗಳನ್ನು ಚೆನ್ನಾಗಿ ಬರೀಬೋದು ಅನ್ನೋದನ್ನು ಹೇಳಿದ್ದೀನಿ. ನಿಮ್ಮಲ್ಲಿ ಅನೇಕರು ಅದನ್ನು ನೋಡಿರ್ಬೋದು. ನೋಡಿಲ್ಲದೆ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಿಂದಿಂದೆಲ್ಲ ವಿಡಿಯೋಗಳು ಬರುತ್ತೆ, ಅದರಲ್ಲಿ ನೋಡ್ಬೋದು. ಹಾಗೆ ಬಾತುಕೋಳಿ ಅಕ್ಷರಗಳು ಅಂತ ಹೇಳ್ತಾರೆ. ಓ ಅನ್ನೋ ಅಕ್ಷರ ಇದೆ. ಒಂದು ಅಕ್ಷರ ನೀವು ಚೆನ್ನಾಗಿ ಬರೆಯೋದು ಕಲಿತ್ರೆ ಒಟ್ಟು 8 ಅಕ್ಷರಗಳು ಓ, ಬ, ಜ, ಚ ಇತ್ಯಾದಿ ಎಲ್ಲ ಅಕ್ಷರಗಳು ಚೆನ್ನಾಗಿ ಆಗಬಹುದು. ಅದನ್ನು ನಾನು ಹೇಗೆ ಬರೀಬೋದು ಅನ್ನೋದನ್ನು ಹೇಳಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಾರಸ್ಯವಾಗಿರುವಂಥ ವಿಷಯ ಹೇಳ್ತೀನಿ. ಈ 3 ಅನ್ನೋ ಸಂಖ್ಯೆ ಇದೆಯಲ್ಲ, ಇಲ್ಲಿ ನೋಡಿ 3 ಬರೆದಿರೋದು, ಇದನ್ನು ಸರಿಯಾಗಿ ಬರೆಯೋದನ್ನು ಅಭ್ಯಾಸ ಮಾಡಿದ್ರೆ ಸಾಕು, ಕನ್ನಡದ 25 ಅಕ್ಷರಗಳು, ಕನ್ನಡ ಅಕ್ಷರಮಾಲೆಯಲ್ಲಿರುವಂಥ 25 ಅಕ್ಷರಗಳು ಚೆನ್ನಾಗಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಉದಾಹರಣೆ ಮೂಲಕ ವಿವರಿಸ್ತೀನಿ. ಆದರೆ 3 ಬರೆಯುವಾಗ ಹೀಗೆ ಬರೀಬಾರ್ದು. ಈ ಭಾಗ ಸಣ್ಣದು, ಈ ಭಾಗ ದೊಡ್ಡದು, ಎರಡೂ ಭಾಗಗಳು ಸಮವಾಗಿರೋ ಹಾಗೆ ಬರೆದ್ರೆ ಮತ್ತೆ ಅದನ್ನು ಮಲಕ್ಕೊಂಡಿರೋ ಹಾಗೆ ಬರೀಬೇಕು. ನೋಡಿ, ಇಲ್ಲಿ ನಾನು 3ನ್ನು 25 ಸಾರಿ 3ನ್ನು ಬರೆದಿದ್ದೀನಿ. ಈ 3ನ್ನ ಚೆನ್ನಾಗಿ ಸೊಗಸಾಗಿ ಎರಡೂ ಭಾಗಗಳು ಸಮವಾಗಿರಬೇಕು. ನೋಡಿ, ಹೀಗೆ ಬರೆದ್ರೆ ಈ ಭಾಗ ಈ ಭಾಗ ಒಂದೇ ಸಮ ಇರಬೇಕು, ಸಿಮೆಟ್ರಿಕ್ ಆಗಿರಬೇಕು. ಆ ಥರ ನೀವು ಬರೆಯೋದನ್ನು ಕಲಿತ್ರೆ ನಿಮ್ಮ 25 ಕನ್ನಡ ಅಕ್ಷರಗಳು ಸುಧಾರಿಸತ್ತೆ. ಅಂದರೆ ಕನ್ನಡ ಅಕ್ಷರಗಳನ್ನು ಬರೆಯೋದು ಕಲಿಯೋದು ಎಷ್ಟು ಸುಲಭ ಅಲ್ವಾ? ಅದನ್ನು ನೀವು ಸ್ವಲ್ಪ ಯೋಚನೆ ಮಾಡಿ. ಕನ್ನಡ ಕಷ್ಟ ಕಷ್ಟ ಅಂತ ಯಾರು ಒಂದೇ ಸಮನೆ ಅಳ್ತಾ ಇರ್ತಾರಲ್ಲ, ಅವ್ರಿಗೆ ಈ ವಿಡಿಯೋನ ತೋರಿಸಿ ಅವರ ಬಾಯಿ ಮುಚ್ಚಿಸ್ಬೇಕು ನೀವು. ಈಗ ನೋಡಿ, ಈಗ ಇಲ್ಲಿ 6 ಸಾರಿ ನಾನು 3ನ್ನು ಈ ಮಕ್ಕಳುಗಳು ಬೆನ್ನ ಮೇಲೆ ಮಲ್ಕೊಳ್ಳುತ್ತೆ ನೋಡಿ, ಆ ರೀತಿ 3 ಬೆನ್ನ ಮೇಲೆ ಮಲ್ಕೊಂಡಿದೆ. ಇದು 3 ನಾವು ಸಾಮಾನ್ಯವಾಗಿ ಹೇಗೆ ಬರೀತೀವಿ, ಇಲ್ಲಿ ಮಲ್ಕೊಂಡಿದೆ ಬೆನ್ನ ಮೇಲೆ. ಇದು ಒಂದೊಂದನ್ನು ಒಂದೊಂದು ಅಕ್ಷರವನ್ನಾಗಿ ಪರಿವರ್ತಿಸ್ತೀನಿ. ಸ್ವರಗಳು ಆ ಇಂದ ಅಮ್ಮ ವರೆಗೆ ಇರೋ ಅಕ್ಷರಗಳನ್ನೆಲ್ಲ ನಾವು ಸ್ವರಗಳು ಅಂತ ಕರಿತೀವಿ, ನಿಮಗೆ ಗೊತ್ತಿರ್ಬೋದು. ಇಲ್ಲಿ ನೋಡಿ, ಈ ಅಕ್ಷರ ಇದೆಯಲ್ಲ, ಇದು ಎ ಆಗುತ್ತೆ.
ಈ ಮೂರನ್ನು ನಾನು ಎ ಅನ್ನೋ ರೀತಿ ಮಾಡ್ತೀನಿ. ಇನ್ನು ಈ ಅಕ್ಷರ ಇದೆಯಲ್ಲ, ಇದು ಐ ಆಗ್ಬಿಡುತ್ತೆ ನೋಡಿ. ಇದು ಅಕ್ಷರ ಇದೆಯಲ್ಲ, ಇದು I U A A I O ಆಗತ್ತೆ. ಇದು ಓ ಆಗತ್ತೆ, ಇದು ಔ ಆಗುತ್ತೆ. ನೋಡಿದ್ರೆ ಸ್ವರಗಳಲ್ಲಿ ಒಟ್ಟು 6 ಅಕ್ಷರಗಳು ಸುಂದರವಾಗುತ್ತೆ. ಅದಕ್ಕೆ ಮಾಡಬೇಕಾಗಿರೋದೇನು, 3 ಅನ್ನೋ ಸಂಖ್ಯೆಯನ್ನು ಚೆನ್ನಾಗಿ ಬರೆಯೋದು ಅಭ್ಯಾಸ ಮಾಡ್ಕೊಂಡಿರ್ಬೇಕು, ಮಲಗಿರೋ ಹಾಗೆ. ಹಾಗೆಯೇ ಕ ಕ ಗ ಗ ಞ ಕ ವರ್ಗ ಅಂತ ಕರೀತಾರಲ್ಲ, ಅದರಲ್ಲಿ 2 ಅಕ್ಷರಗಳಿದೆ. ಇಲ್ಲಿ ನೋಡಿ, ಇದು ಸುಂದರವಾಗುತ್ತೆ. ಬರೀ 3ರಿಂದನೇ ನಾನು ಬರೀತಾ ಇದ್ದೀನಿ. ಇದನ್ನು ನೋಡಿ, ಕ ಖ ಗ ಗ ങ ಅಂತ ಹೇಳ್ತಾರಲ್ಲ, ಈ ಅಕ್ಷರ ಜಾಸ್ತಿ ಬಳಕೆಯಲ್ಲಿ ಇಲ್ಲ, ಅಂದರೆ ಒಂದು ಅಕ್ಷರ ಒಟ್ಟಿನಲ್ಲಿ 2 ಅಕ್ಷರಗಳು ಚೆನ್ನಾಗಾಗುತ್ತೆ. ಇನ್ನು ಚ ಚ ಜ ಜ ನ ಚ ವರ್ಗ ಅಂತ ಕರೀತಾರಲ್ಲ, ಅಲ್ಲಂತೂ ಚ ಇಂದನೇ ಪ್ರಾರಂಭ ಮಾಡ್ಬೋದು. ನೋಡಿ, ಮೂರನ್ನೇ ಈಗ ಚ ಅನ್ನೋ ರೀತಿ ಮಾಡಿದೆ. ಹಾಗೇನೆ ಛ ಮಹಾಪ್ರಾಣ ಇದೆಯಲ್ಲ, ಅದನ್ನು ಬರೀಬೋದು ಮೂರರಿಂದನೇ. ಜ ಅನ್ನೋ ಅಕ್ಷರ ಕೂಡ ಚ ಚ ಜ ಜ ಞ ಎಲ್ಲ 3 ಅನ್ನೋ ಸಂಖ್ಯೆ ಬರೆದು ಅದರಿಂದ ನಾನು ಎಲ್ಲ ಅಕ್ಷರಗಳನ್ನು ಬರೀತಾ ಇದ್ದೀನಿ, ನೀವು ಗಮನಿಸಬೇಕು. ಇನ್ನು ಟಾಟಾ ಡಾಡಾಣ ಟ ವರ್ಗ ಅಂತ ಕರೀತಾರೆ, ಅದರಲ್ಲೂ ಅಷ್ಟೇ. ಇಲ್ಲಿ ನೋಡಿ, ಮೂರನ್ನೇ ನಾನು ಟ ಮಾಡ್ತೀನಿ, ಇದು ಡ ಆಗತ್ತೆ. ಇಲ್ಲಿ ಸ್ವಲ್ಪ ನೋಡಿ, ಡ, ಇದು ಮಹಾಪ್ರಾಣ ಢ ಆಗತ್ತೆ. ಮೂರಿಂದನೇ ಎಲ್ಲದನ್ನು ಮೂರಿಂದನೇ ಬರುತ್ತೆ. ಇದು 3 ಅಕ್ಷರಗಳಾಯಿತು. ತಾ ವರ್ಗ ಇದೆಯಲ್ಲ, ತಾತ ದಾದ ನ ಅನ್ನೋ ಕಡೆ ಇಲ್ಲೂ ಅಷ್ಟೇ ನೋಡಿ, ಇದು ದ, ಇದು ಮಹಾಪ್ರಾಣ ಧ, ಇದು ಮಹಾಪ್ರಾಣ ಥ. ನೋಡಿದ್ರ, 3 ಬರೆದು ಹೇಗೆ 3 ಅಕ್ಷರಗಳನ್ನು ತಾ ವರ್ಗದಲ್ಲಿ ಚೆನ್ನಾಗಿ ಬರೀಬೋದು. ಇನ್ನು ಪಾವರ್ಗದಲ್ಲಂತೂ ಪಾಪ ಬಾಪ ಮ ಎಲ್ಲ ಅಕ್ಷರಗಳನ್ನು ನಾವು 3 ಬರೆಯೋದ್ರಿಂದ ಚೆನ್ನಾಗಿ ಬರೀಬೋದು. ಈಗ ಇದು ಪಾ, ಇದು ನೋಡ್ಕೊಳ್ಳಿ.
ಇದು ಮಹಾಪ್ರಾಣ ಪ, ಇದು ಬಾ, ಇದು ಭಾ, ಇದು ಮ. ನೋಡಿದ್ರ? ಒಪ್ಪಿದ್ರ? ಈಗ ಇದಿಷ್ಟು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಯಾರ ಲಾವ ಇದೆಯಲ್ಲ ಅದನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಅದರಲ್ಲೂ 3 ಅಕ್ಷರಗಳಿದೆ. 3 ಬರೆಯೋದ್ರಿಂದ ನೀವು ಚೆನ್ನಾಗಿ ಬರೀಬೋದು. ಇಲ್ಲಿ ನೋಡಿ, ಇದು ವಾ ಅನ್ನೋದನ್ನು ಬರೆದು ತೋರಿಸ್ತೀನಿ. ಇದು ಶಾ ಅನ್ನೋ ಅಕ್ಷರ. ಇದನ್ನು ನೋಡಿ ಹಾ ಅನ್ನೋ ಅಕ್ಷರ ಆಗಿ ಬರೀಬೋದು. ಇದು 3. ಒಟ್ಟು ಎಲ್ಲದನ್ನು ಕೂಡಿಸಿದ್ರೆ 25 ಅಕ್ಷರಗಳಾಗುತ್ತೆ. ಅದು ಇಷ್ಟು ಅಕ್ಷರಗಳನ್ನು ಹೇಗೆ ಚೆನ್ನಾಗಿ ಬರೀಬೋದು ಹೇಳಿ? ಬರೀ 3 ಅನ್ನೋ ಸಂಖ್ಯೆಯನ್ನು ಮಲಕ್ಕೊಂಡಿರೋ ಹಾಗೆ ಬರೆದ್ರೆ ನಿಮ್ದೆಲ್ಲ ಅಕ್ಷರಗಳು ಚೆನ್ನಾಗಾಗುತ್ತೆ. ಅದು ಯಾರಾದರೂ ಯೋಚನೆ ಮಾಡಿದರೆ ನೀವು ಈ ಥರ ಬರೀಬೋದು ಅಂತ? ಕನ್ನಡ ಅಕ್ಷರ ಸುಲಭ ಹೌದೋ ಅಲ್ವೋ ನೀವೇ ಯೋಚನೆ ಮಾಡಿ. ಕನ್ನಡನ ತುಂಬ ಚೆನ್ನಾಗಿ ಬರೆಯೋದನ್ನು ನಾವು ಕಲಿಬೋದು. ಇದಲ್ಲದೆ ಕನ್ನಡದಲ್ಲಿ ತಲಗಟ್ಟು ಬರೆಯೋದ್ರಿಂದನೇ ಹೇಗೆ ಸುಮಾರು ಒಂದು 22, 24 ಅಕ್ಷರಗಳು ಚೆನ್ನಾಗಿ ಬರೆಯೋಕ್ಕೆ ಸಾಧ್ಯ, ಅದನ್ನು ನಾನು ಸ್ವಲ್ಪ ದಿವಸದಲ್ಲೇ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಈ ಎಲ್ಲದರಿಂದ ನಾವು ತಿಳ್ಕೊಳ್ಬೋದಾಗಿರೋ ಒಂದು ಸಂಗತಿ ಅಂದರೆ, ಒಂದೊಂದು ಅಕ್ಷರಕ್ಕೂ ಸೌಂದರ್ಯ ಇದೆ ಅಂತ ಹೇಳ್ತಾರಲ್ಲ, ಅಷ್ಟೇ ಅಲ್ಲ, ಅದು ಸರಿ ಅಲ್ಲ. ಅಕ್ಷರದ ಒಂದೊಂದು ಭಾಗಕ್ಕೂ ಸೌಂದರ್ಯ ಇರುತ್ತೆ, ಅದನ್ನು ನಾವು ಗುರುತಿಸಬೇಕು. ಅದಕ್ಕೋಸ್ಕರನೇ ಕನ್ನಡ ಅಕ್ಷರಗಳ ಒಂದೊಂದು ಭಾಗಕ್ಕೂ ಸುಂದರವಾಗಿರಬೇಕು, ಅವು ಸರ್ವಾಂಗ ಸುಂದರವಾಗಿರಬೇಕು. ಆ ರೀತಿ ನೋಡಿಕೊಂಡ್ರೆ ಕನ್ನಡ ಬರೆಯೋದು ತುಂಬ ಸುಲಭ ಆಗುತ್ತೆ. ಹೇಳ್ತಾರೆ ಇಡೀ ವಿಶ್ವದಲ್ಲೇ ಕನ್ನಡವನ್ನು ಲಿಪಿಗಳ ರಾಣಿ ಅಂತ. ಸುಂದರವಾಗಿ ಬರೆಯೋದಾದರೆ ಬೇರೆ ಎಲ್ಲ ಅಕ್ಷರಗಳಿಗಿಂತ ಇದು ತುಂಬ ಸುಂದರವಾಗಿ ಬರೀಬೋದು ಅಂತ ಹೇಳ್ತಾರೆ. ಇನ್ಯಾಕೆ ತಡ? ನಿಮಗೆ ಇಷ್ಟು ಸುಲಭ ಆಯ್ತಲ್ಲ. ಬರೀ 3 ಚೆನ್ನಾಗಿ ಬರೆಯೋದ್ರಿಂದ 25 ಅಕ್ಷರಗಳು ಕನ್ನಡ ಚೆನ್ನಾಗಿ ಬರೀಬೋದು ಅನ್ನೋದಾದರೆ ಇನ್ನು ತಡ ಯಾಕೆ? ತಗೊಳ್ಳಿ ಪೆನ್ನು ಪೆನ್ಸಿಲ್ ಕೈಗೆ ತಗೊಳ್ಳಿ, ಈಗಲಿಂದಲೇ ಪ್ರಾರಂಭ ಮಾಡಿ. ಇದು ಬೇರೆ ರೀತಿ ಕನ್ನಡ. ಆದರೆ ಒಂದು ವಿಷಯ ಹೇಳ್ತೀನಿ, ಇದು ಕನ್ನಡನ ಪ್ರಾರಂಭ ಮಾಡ್ತಾರಲ್ಲ 3ನೇ ವಯಸ್ಸಿನಲ್ಲೇ, ಅವ್ರಿಗೆ ಇದು ಸರಿ ಹೋಗಲ್ಲ. ಸುಮಾರು 5-6ನೇ ಕ್ಲಾಸಲ್ಲಿ ಅಂದರೆ ಕನ್ನಡ ವರ್ಣಮಾಲೆ ಎಲ್ಲ ಬರಬೇಕು, ಆ ಥರದವರು ತಮ್ಮ ಅಕ್ಷರಗಳನ್ನು ಸುಧಾರಿಸೋದಕ್ಕೆ ಅಂಥೇಳಿ ನೀವು ಈ ವಿಡಿಯೋಗಳನ್ನು ಉಪಯೋಗ ಮಾಡ್ಕೋಬೋದು. ಇದರಲ್ಲಿ ನಾನು ಹೊಸ ವಿಷಯ ಒಂದನ್ನು ಹೇಳ್ತಾ ಇದ್ದೀನಿ.
ಇದರಿಂದ ಕನ್ನಡ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಾಗತ್ತೆ ಅಂತ ನಿಮಗೆ ಅನಿಸಿದರೆ ನೀವೇನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೂ ಜ್ಞಾಪಿಸ್ತೀನಿ, ಇದನ್ನು ಶೇರ್ ಮಾಡಿ. ಇದು ನನ್ನ ವಿಡಿಯೋ ಚಾನಲ್ ಇದೆಯಲ್ಲ, ಯೂಟ್ಯೂಬ್ ಚಾನಲ್ ನಿಮ್ಮ ಮೂರ್ತಿ ಸರ್ ಅಂತ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪರಿಚಿತರು ಕೂಡ ಸಬ್ಸ್ಕ್ರೈಬ್ ಆಗೋ ಥರ ನೀವು ಪ್ರೋತ್ಸಾಹಿಸಿ. ಇದರಿಂದ ಸುಮಾರು 7 ಕೋಟಿ ಕನ್ನಡಿಗರು ನಮ್ಮ ಕರ್ನಾಟಕದಲ್ಲಿದ್ದೀವಿ. ಹೆಚ್ಚೆಚ್ಚು ಕನ್ನಡಿಗರ ಕೈ ಬರಹ ಸುಂದರವಾಗಲಿ. ಬರೇ ಕನ್ನಡ ಅಕ್ಷರಗಳು ಸುಂದರವಾಗೋದಷ್ಟೇ ಅಲ್ಲ, ಪ್ರತಿಯೊಬ್ಬರ ವ್ಯಕ್ತಿತ್ವವೂ ಚೆನ್ನಾಗಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.